Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇವು ಬಸ್ತಿ ಹೋರಿ ಮಕ್ಕಳು. ಇವು ಕೂಡ ನೋಡೋದು, ಇವು ತುಂಬ ಚೆನ್ನಾಗಿ ಲೆಂತ್ ಹೈಟ್ ಅವೆ ಇವು. ಮತ್ತು ಇವು ಒಂದು ಜೊತೆ ದನಗಳಿದಾವೆ, ಇವು ಕಡೆಯಲ್ಲು. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಏನು ವಯಸ್ಸು, ಬೆಲೆ ಏನು ಎಲ್ಲನೂ. ನೋಡೋದು ಬಸ್ತಿ ಹೋರಿ ಮಕ್ಕಳು ಈ ಜಾತ್ರೆಯಲ್ಲಿ ಇದು ಎರಡನೇ ಪೇರ್ ನಾನು ನೋಡಿರೋದು. ಮೊದಲು ಬನ್ನೂರು ಅರಸು ಅನ್ನೋರ್ದು, ಇವಾಗ ಇದೊಂದು ಪೇರು, ಇದು ಮಳವಳ್ಳಿಯವ್ರದ್ದು. ನೋಡ್ಬೋದು, ಬಸ್ತಿ ಹೋರಿ ಮಕ್ಕಳು ಅಂದರೆ ಎಲ್ಲ ಟಾಪ್ ಬ್ರೀಡ್. ನೋಡೋದು ಲೆಂತು ಹೈಟ್ ಎಲ್ಲನೂ. ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವೀಡಿಯೋ ಕೊನೆವರೆಗೂ ನೋಡಿ. ಸರ್ ನಿಮ್ಮ ಹೆಸರು?
ಚೇತನ್ ಅಂತೇಳಿ.
ಚೇತನ್. ಯಾವ ಊರು?
ನಮ್ಮದು ಮಾದೇಗೌಡನ ದೊಡ್ಡಿ, ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಕನಕಪುರ ತಾಲೂಕು. ಇವು ಕಡಸುಗಳು ಯಾರು ನಿಮ್ಮವೆ?
ಕರ್ಸ್ಕೊಂಡು ನಾನು
ಇವು ಏನು ಬೆಲೆ ಆಗವೆ?
ಎರಡು ಲಕ್ಷ ಐವತ್ತು ಸಾವಿರ ತೊಗೊಂಡಿದ್ದೀನಿ.
ಎರಡು ಲಕ್ಷದ ಐವತ್ತು ಸಾವಿರ ಮುಡುಕ್ತಾರೆ ಜಾತ್ರೆಯಲ್ಲಿ.
ಮುಡ್ತರ ಜಾತ್ರೆ ತೊಗೊಂಡಿದ್ದೀನಿ.
ಅಂದರೆ ಇವು ಯಾವ ಓರಿಗೆ ಹುಟ್ಟುದು ಅಂತ ಏನಾರು ಗೊತ್ತಾ?
ಎರಡೂ ಇಟ್ಟಿಗೆ ರಮೇಶ್ ಅಣ್ಣವರು ರಾಮನಗರ ಹತ್ರ ಕೂಟ ಮಾಡಿದರು. ಎರಡು ಬಸ್ತಿ ಊರಿಗೆ ಹುಟ್ಟಿದಾನೆ.
ಎರಡು ಬಸ್ತಿ ಓರಿ ಮಕ್ಕಳೇ.
ಹೌದು. ಇದು ಇದು ನಮ್ಮ ಸ್ನೇಹಿತರ ಮನೇಲೆ ಹುಟ್ಟಿತ್ತು, ಮರಿಯಪ್ಪಣ ಅಂತೇಳಿ, ಕೊಳಲ್ಗುಂದಿ ಕೊಳಲ್ಗುಂದಿ ಮರಿಯಪ್ಪಣ ಅನ್ನೋ ಮನೇಲಿ ಹುಟ್ಟಿತ್ತು.
ಅವ್ರು ಕೂಟ ಮಾಡಿದ್ರು, ನೀವು ತಗೊಂಡಿದ್ರಿ?
ಅಲ್ಲಿಂದ ತಗೊಬಂದು ಬೇರೆ ಬೇರೆ ಸ್ನೇಹಿತರಿಗೆ ಹೋಗಿ ಮತ್ತೆ ಕೂಟ ಮಾಡಿದ್ರು.
ಕೂಟ ಮಾಡಿದಿರಿ. ಅಂದರೆ ಬಸ್ತಿ ಓರಿ ಮಕ್ಕಳು ತುಂಬ ಚೆನ್ನಾಗಿದ್ದಾವೆ.
ಹೌದು.
ಅಂದರೆ ಏನೆಲ್ಲ ಆಗವೆ ಈಗ?
ಈಗ ಎರಡಲ್ಲಿ ನಾಲ್ಕಲ್ಲಿ ಬಿದ್ದಾವೆ.
ಈಗ ಬಿದ್ದವೆ. ಅಂದರೆ ಇನ್ನೂ ಚೆನ್ನಾಗಿ ಸಾಕೋರೆ ನೆಕ್ಸ್ಟ್ ವರ್ಷಕ್ಕೆ ಇನ್ನೂ ದೊಡ್ಡ ಸೈಜ್ ಆಯ್ತವೆ. ಅಣ್ಣ, ಇವಕ್ಕೆ ನೀವು ಬಸ್ತಿ ಹೋರಿ ಮಕ್ಕಳು ಅಂದರೆ ತುಂಬ ಚೆನ್ನಾಗವೆ ಬ್ಲಡ್ ಲೈನ್ ಎಲ್ಲ. ಓರಿ ಏನಾರು ಕೊಡಿಸ್ತೀರಾ?
ಓರಿ ಸಿಹಳಿ ಕಂಪ್ಲೀಟ್ ಮಾಡ್ಕೊಂಡು ಹೋದ್ಮೇಲೆ ಈ ಜಾತ್ರೆಗೆ ಸಲುವಾಗಿನೇ ನಾವು ಓರಿ ಬಿಡಿಸಿರಲಿಲ್ಲ. ಜಾತ್ರೆ ಮುಗಿಸ್ಕೊಂಡು ಹೋದ್ಮೇಲೆ ಬಿಡಿಸ್ತೀವಿ.
ಅಂದರೆ ಓರಿ ಬಿಡಿಸ್ತೀರಾ?
ಹೌದು.
ಅಂದರೆ ನೆಕ್ಸ್ಟು ಕರು ಹಾಕೋ ಹಸು ಮಾಡ್ತೀರಾ? ಅಂದರೆ ಅಭಿವೃದ್ಧಿಗೋಸ್ಕರ.
ಹ್ಞೂ
ಇವಕ್ಕೆ ಏನೇನೆಲ್ಲ ಮೇವು ಕೊಡ್ತೀರಿ?
ನೀವೇನೆಲ್ಲ ಸಹ ಮಾಮೂಲಿ ಒಣಹುಲ್ಲು. ಈಗ ಜಾತ್ರೆ ಟೈಮಲ್ಲಿ ಬಂದು ಮಾಮೂಲಿ ಎಲ್ಲ ಥರದ ಹುಲ್ಲು ಹುಲ್ಲು ತಿಂತವೆ. ಅದು ಬಿಟ್ಟರೆ ತಿಂಡಿ
ತಿಂಡಿಗಳು ಅಂದರೆ ಏನೇನು ತಿಂಡಿ ಕೊಡ್ಬೋದು?
ತಿಂಡಿ ಜಾತ್ರೆ ಟೈಮಲ್ಲಿ ಬೇರೆ ಕೊಡ್ತೀವಿ. ಈಗ ಗಂಜಿ, ಹಾಲು, ಮೊಟ್ಟೆ ಈ ಥರ ಎಲ್ಲ. ಕರ ಹಾಕ್ಸಾಗ ಅವೆಲ್ಲ ಅವಶ್ಯಕತೆ ಇರೋಲ್ಲ.
ಅಂದರೆ ಆವಾಗ ಒಳ್ಳೆ ಫುಡ್ ಕೊಟ್ಟರೆ ಸಾಕು.
ಒಳ್ಳೆ ಫುಡ್ ಕೊಟ್ಟರೆ ಸರ್.
ಸೊ ತುಂಬ ಒಳ್ಳೆ ಲೆಂತು ಹೈಟ್ ಅವೆ. ಅಂದರೆ ನೆಕ್ಸ್ಟು ಯಾವ ಓರಿ ಬಿಡಿಸ್ಬೇಕು ಅಂದ್ಕೊಂಡಿದ್ದೀರಾ?
ಸರ್ ಒಳ್ಳೆ ಈ ಊರಿಗೆ ಬಂದು ಈ ಕಡ್ಸ್ಕಲ್ ಯಾವ್ದು ಮ್ಯಾಚ್ ಆಯ್ತದೆ ಜಾತಿ ಕುಲ ನೋಡಿ ಬಿಡ್ಸೋಣ ಅಂತಿದ್ವಿ.
ಜಾತಿಗಳು ಅಂದರೆ ಬ್ಲಡ್ ಲೈನ್ ಚೇಂಜ್ ಮಾಡ್ತೀರಾ?
ಹೌದು
ಅಂದರೆ ರಾಮನಗರ ಕನಕಪುರ ಸೈಡ್ ತುಂಬ ಅವೆ, ಅದರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ತೀರಾ?
ಹೌದು.
ಈಗ ಇವು ಸೇಲ್ ಮಾಡೋ ಐಡಿಯಾ ಏನಿಲ್ಲ
ಸದ್ಯಕ್ಕಿಲ್ಲ ಸರ್, ಸದ್ಯಕ್ಕಿಲ್ಲ.
ಸದ್ಯಕ್ಕಿಲ್ಲ.
ಓರಿ ಕೊಡಿಸಿ ಕನ್ ಕನ್ಫರ್ಮ್ ಆದಮೇಲೆ ನಾವು ಸೇಲ್ ಮಾಡೋ ಐಡಿಯಾ.
ಅಂದರೆ ಆಮೇಲೆ ಅಂದರೆ ಈಗ ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋ ಅಥವಾ ಸುಮ್ಮನೆ ಪ್ರದರ್ಶನಕ್ಕೆ?
ಫಲ ಕನ್ಫರ್ಮ್ ಆಗಬೇಕು. ಕಾಂಪಿಟೇಷನ್ ಬಂದು.
ಕಾಂಪಿಟೇಷನ್ಗೆ.
ಹೌದು.
ಬೇರೆ ಎಲ್ಲಾದ್ರು ಕಾಂಪಿಟೇಷನ್ ಮಾಡಿದ್ದೀರಾ?
ಇದಕ್ಕೂ ಮುಂಚೆ ನಾನು ಇದರಲ್ಲಿ ಅದು ಮುಡ್ತರ ಜಾತ್ರೆ ತೊಗೊಂಡೆ, ಅಲ್ಲೂ ಫ್ಲೇಸ್ ಆಯಿತು. ಮತ್ತು ಅಲ್ಲಿಂದ ಕಬ್ಬಾಳಲ್ಲೂ ಫ್ಲೇಸ್ ಆಯಿತು.
ಕಬ್ಬಾಳಲ್ಲೂ ಪ್ಲೇಸ್ ಆಗಿದೆ. ಅಂದರೆ ಎರಡು ಕಡೆ ಪ್ಲೇಸ್ ಆಗಿದೆ.
ಹೌದು ಹೌದು.
ಈಗ ಇದು ಮೂರನೇ ಜಾತ್ರೆ.
ಸರ್, ಅಂದರೆ ಈಗ ಇವನ್ನ ನೀವು ತಗೊಂಡಿದ್ದೀರಾ, ಏನು ನೋಡಿ ತಗೊಂಡಿದ್ರಿ?
ಹ್ಞೂ
ಅಂದರೆ ಜಾತಿ ಕುಲ ಎಲ್ಲ
ಹಳ್ಳಿಕಾರ್ಗೆ ಜಾತಿ ಇಂಪಾರ್ಟೆಂಟು, ಅದು ನೋಡಿ.
ಬ್ರೀಡ್, ಜಾತಿ ಕುಲ ಎಲ್ಲ ನೋಡಿ ತಗೊಂಡಿದ್ದೀರಾ.
ಹೌದು
ಸರಿ ಸರಿ, ಈಗ ಬನ್ನಿ ಆ ಕಡೆಯಲ್ಲಿ ಎತ್ಕೊತು ದನಗಳು. ನೋಡಿ ಸ್ನೇಹಿತರೆ, ಇವೆಲ್ಲ ತುಂಬ ಒಳ್ಳೆ ಸೈಜ್ ಇರುವಂಥ ದನಗಳು ನೋಡ್ಬೋದು, ತುಂಬ ಚೆನ್ನಾಗವೆ. ಯಾವ ಎತ್ತುಗಳು ಕೂಡ ಈ ಸೈಜ್ ಬರೋಲ್ಲ, ಆ ಬರ್ತವೆ, ಬಟ್ ಹೆಣ್ಣು ದನಗಳಲ್ಲಿ ಇವು ತುಂಬ ದೊಡ್ಡ ಸೈಜ್ ದನಗಳು. ಸೊ ಇರು ಇವು ಯಾರವು?
ಸರ್, ಈ ಹಸು ಬಂದು ನಂದೆ, ಇದು ಬಂದು ನಮ್ಮ ಸ್ನೇಹಿತರದು.
ನಿಮ್ಮ ಸ್ನೇಹಿತರದು
ಹೊಸ ಪೇರ್ ಮಾಡಿದ್ದೀನಿ ಈಗ ಒಂದು ಹದಿನೈದು ದಿನ ಮುಂಚೆ.
ಪೇರ್ ಮಾಡಿದ್ದೀರಾ. ಅಂದರೆ ಇವು ಏನು ಬೆಲೆ ಆಗವೆ ಈಗ?
ಇವಾಗಿನ ಲೆಕ್ಕಾಚಾರ ಒನ್ ಟ್ವೆಂಟಿ ತಗೊಂಡ್ರೆ ನಾಲ್ಕು ಚಿಲ್ಲರೆ ಆಗುತ್ತೆ ಸರ್.
ನಾಲ್ಕು ಚಿಲ್ಲರೆ. ಅಂದರೆ ನೀವೀಗ ವ್ಯಾಪಾರ ವ್ಯಾಪಾರ ಏನಿಲ್ಲ, ಅಂದರೆ ಕೊಡಲ್ಲ ಇದು, ಅಂದರೆ ಶೋಕಿಗೆ ಅಷ್ಟೇ.
ಹೇಳಲ್ಲ ವ್ಯಾಪಾರ ಕೊಡಿ ಶೋಕಿ.
ಅಂದರೆ ಈಗ ಇಲ್ಲಿ ಕಾಂಪಿಟೇಷನ್ಗೆ ಬಿಡ್ತೀರಾ?
ಹೌದು
ಅಂದರೆ ಈಗ ಓಕೆ, ವಯಸ್ಸು ಏನಾಗೈತೆ?
ಸರ್, ವಯಸ್ಸು ಕಡೆ ಬಿದ್ದು ಒಂದು ಮೂರು ವರ್ಷ ಆಯ್ತು ಸರ್.
ಕಡೆ ಬಿದ್ದು ಮೂರು ವರ್ಷ. ಅಂದರೆ ಈಗಲೂ ಕೂಡ ಕೆಲಸ ಎಲ್ಲ ಮಾಡ್ತೀರಾ?
ಹೌದು,
ಅಂದರೆ ಇನ್ನೂ ಎಷ್ಟು ವರ್ಷ ಮಾಡ್ಕೊಳ್ಬೋದು ಈಗ? ಕಡೆ ಬಿದ್ದು ಮೂರು ವರ್ಷ, ಇನ್ನೂ ಏಳು ಎಂಟು ವರ್ಷ.
ಇನ್ನೂ ಏಳೆಂಟು ವರ್ಷ ಮಡಿಕೋಬೋದು ಸರ್.
ಅಂದರೆ ಅಲ್ಲಿವರೆಗೂ ಕಾಂಪಿಟೇಷನ್ ಮಾಡ್ಬೋದು, ಕೆಲಸನೂ ಮಾಡ್ಬೋದು. ಇವಕ್ಕೇನೇನು ಮೇವು ಕೊಡ್ತೀರಾ?
ಇವಕ್ಕೂ ಅದ ಸರ್, ಅಲ್ಲೂ ಜಾತ್ರೆ ಟೈಮಲ್ಲಿ ಬೇರೆ ಫುಡ್ ಕೊಡ್ತೀವಿ. ಇವು ಆಲ್ಮೋಸ್ಟ್ ಎಲ್ಲ ಟೈಮಲ್ಲಿ ಒಂದೇ ಥರ ಇವು.
ಒಂದೇ ಥರ
ಅವು ಕರ ಹಾಕ್ಸವು ನಡೆದೋಗ್ಬಿಡ್ತದೆ. ಇವಕ್ಕೆ ಬೇರೆ ಥರ ಏನಿಲ್ಲ, ಒಂದೇ ಥರ ತಿಂಡಿ
ಇವು ಕಾಂಪಿಟೇಷನ್ ಮಾಡೋಕೆ. ಅಂದರೆ ಈಗ ಇವು ಎರಡು ಪೇರ್ ಮಾಡಿದ್ದೀರಾ, ಅಂದರೆ ಏನೇನು ನೋಡಿ ಪೇರ್ ಮಾಡಿದ್ದೀರಾ?
ಸರ್. ಎರಡೂ ಜಾತಿ ಹೊಂದ್ಕೋಬೇಕು, ಮತ್ತು ಬಣ್ಣ ಹೊಂದ್ಕೋಬೇಕು, ಚಕ್ಳ ಹೊಂದ್ಕೋಬೇಕು, ಎಲ್ಲ ಡಿಸೈನ್ ಇದ್ರೇ ಎಲ್ಲ ಮ್ಯಾಚ್ ಆದ್ರೇ ಕೂಟ.
ಅಂದರೆ ಹೈಟು ಬಾಡಿ ಎಲ್ಲ ಹೊಂದ್ಕೊಳ್ಬೇಕು. ಇವೆಲ್ಲ ಕೂಟ್ ಮ್ಯಾಚ್ ಆದರೆ ಅದು ಒಂದು ಕೂಟ ಆಗುತ್ತೆ.
ಹೌದು
ಅಂದರೆ ಅದು ಎಲ್ಲಿಂದ ತನ್ರಿ ಅದು?
ಸರ್, ಇದು ನಮ್ಮ ಸ್ನೇಹಿತರದು ಮಳವಳ್ಳಿದು,
ಮಳವಳ್ಳಿಲೇ ಇತ್ತು.
ನಟರಾಜಣ್ಣ ಅಂತೇಳಿ, ಮನೋಜ್ ಅಂದ್ಬಿಟ್ಟು ಅವ್ರದ್ದು.
ಮನೋಜ್ ಅಂತ, ಅಂದರೆ ಶಾಂತಿ ಕಾಲೇಜ್ ಹತ್ರ.
ಹಾಂ, ಸ್ವಂತ ಕಾಲೇಜು
ಇವೆಲ್ಲಾದ್ರೂ ಕಾಂಪಿಟೇಷನ್ ಮಾಡಿದ್ದೀರಾ?
ಸರ್. ಇದು ಇಷ್ಟು ವರ್ಷದವರೆಗೂ ಎಲ್ಲ ಜಾತ್ರೆಲ್ಲೂ ಚಾಂಪಿಯನ್ ಮಾಡೈತೆ, ಹಾಂ ಪ್ರೈಸು ಮಾಡೈತೆ.
ಅದು ಎಲ್ಲ ಜರಲ್ಲಿ ಚಾಂಪಿಯನ್ನು,
ಇದೂ ಅಷ್ಟೇ ಆರಲ್ಲಲ್ಲಿ, ಇದು ಆರಲ್ಲಿಂದ ಹೋದ ವರ್ಷ ಕಡೆ ಬಂದಿರೋದು ಈ ಎಸು. ಇದು ಆರಲ್ಲಲ್ಲಿ ಎಲ್ಲ ಜಾತ್ರೆ ಮಾಡೈತೆ. ಕಡೆ ಬಂದಮೇಲೆ ಇದಕ್ಕೆ ಕೂಟ ಇರಲಿಲ್ಲ, ಇವಾಗ ಹೊಸ ಕೂಟ ಮಾಡಿದ್ವಿ.
ಕೂಟ ಇರಲಿಲ್ಲ. ಅಂದರೆ ಈಗ ಈ ಜರಲ್ಲಿ ಪ್ರೈಸ್ ಮಾಡ್ತೀರಾ?
ಅದು ಹೇಳೋಕ್ಕಾಗಲ್ಲ ಸರ್, ಅದು ಎಲ್ಲ ಸರ್.
ಅಲ್ಲ, ಅಂದರೆ ಅದು ಚಾಂಪಿಯನ್ನು, ಇದು ಪ್ರೈಸ್ ಮಾಡಿರೋ ದನ.
ಆ ತಾಯಿ ಹುಚ್ಚ ಮುಂದೆ ಏನೈತೆ ಅದು ಮಾಡ್ಕೊಂಡು ಹೋಗ್ತೀವಿ. ಯಾವ ಜಾತ್ರೆಲ್ಲೂ ಮೋಸ ಆಗದೆ ನಡೆದ್ರೆ ಸರಿ ಅಷ್ಟೇ, ಇನ್ನೇನಿಲ್ಲ.
ಅಂದರೆ ಒಂದೊಂದು ಕಡೆ ಮೋಸ ಮಾಡ್ತಾರೆ,
ಹೌದು, ಒಂದು ಕಡೆ ಇಲ್ಲ ಸರ್, ಈಗ ಎಲ್ಲ ಕಡೆನೂ ಅದೇ ಆಗ್ಬಿಟ್ಟೈತೆ.
ಅಂದರೆ ಅವ್ರಿಗೆ ಬೇಕಾದವರು ಕೊಡ್ತಾರೆ.
ಎಲ್ ಹೌದು ಹೌದು, ಎಲ್ಲ ಕಡೆನೂ ಅದೇ ಆಗೈತೆ. ಅವ್ರವ್ರ ಏರಿಯಾ ಅವ್ರವ್ರ ಏರಿಯಾ ನೋಡ್ಕೋತವ್ರೆ. ಬಟ್ ಇಲ್ಲ ಹಂಗೆ ನಡೆಯಲ್ಲ ಅಂದ್ಕೊಂಡಿದ್ದೀವಿ ಅಷ್ಟೇ, ನಂಬಿಕೆನೂ ಐತೆ ನೋಡೋಣ.
ಇಲ್ಲಿ ಯಾವ ಸಲನೂ ಆ ಥರ ನಡೆದಿಲ್ಲ, ಅಂದರೆ ಈ ಸಲ ನಡೀಲಿಲ್ಲ ಅಂತ.
ಹಾಂ, ಈ ಸಲ ನಡೆಯಲ್ಲ ಅಂದ್ಕೊಂಡಿದ್ದೀವಿ, ಒಳ್ಳೆ ಅಚ್ಚುಕಟ್ಟಾಗಿ ನಡೀತದೆ ಅಂದ್ಕೊಂಡಿದ್ದೀವಿ, ಅದೇ ಥರ ನಡೀತದೆ ಸರ್.
ನೋಡಿ ಸ್ನೇಹಿತರೆ, ಇವು ದನಗಳು ನೋಡ್ಬೋದು ಎಷ್ಟು ಸೈಜ್ ಇದಾವೆ ಅಂತ. ಇವರೇ ಪೇರ್ ಮಾಡಿರೋದು. ಸೊ ಇವೆಲ್ಲ ಕಡೆ ದನಗಳಲ್ಲಿ ಪೇರ್ ಮಾಡೋಕಂದ್ರೆ ತುಂಬ ಕಷ್ಟ, ಅಂಥದ್ರಲ್ಲೂ ಪೇರ್ ಮಾಡಿದ್ದಾರೆ. ಇದು ಮೇಲೆ ತೇಣ ಇದು ಇದು ಅವ್ರ ಹತ್ರ ತುಂಬ ವರ್ಷದಿಂದ ಇತ್ತಲ್ಲ ಇದು, ಮೂರು ವರ್ಷ.
ಸರ್ ಇದು ಮೂರು ವರ್ಷದಿಂದ ಐತೆ ಸರ್. ಹೌದು
ಅಂದರೆ ಎಲ್ಲ ಸಲನೂ ಪ್ರೈಸ್ ಮಾಡೈತಿದ್ದು.
ಹೌದು ಈ ವರ್ಷ ಇದು ಜೊತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ಕೂಟ ಚೇಂಜ್ ಮಾಡ್ಕೊಂಡು.
ಕೂಟ ಚೇಂಜ್ ಮಾಡಿದ್ದೀರ ಅದಕ್ಕೆ. ಇದು ಅಣ್ಣ ಟಗರು ಮರಿ ದನಗಳ ಜೊತೆ ಕಟ್ತೀರಾ ನೀವು?
ಹ್ಞೂ ಸರ್.
ಅಂದರೆ bandur ಅದು?
ಹಾಂ, ಬಂಡಿ.
bandur. ಸರಿ ಅಣ್ಣ, thank you. ಸ್ನೇಹಿತರೆ, ಇದು ಬಸ್ತಿ ಹೋರಿ ಮಕ್ಕಳು, ಅವು ಕೂಡ ತುಂಬ ಟಾಪ್ ಬ್ರೀಡು. ಇವು ಕೂಡ ತುಂಬ ಚೆನ್ನಾಗಿದ್ದಾವೆ ದನಗಳು.
ಈಚೆ
ನೋಡಿ ಸ್ನೇಹಿತರೆ, ಈಗ ಈಚೆ ಹಿಡ್ಕೊಂಡು ಬರ್ತಾರೆ. ಅದ್ರ ಲೆಂತು ಹೈಟ್ ಎಲ್ಲ ನೋಡ್ಬೋದು. ಈಗ ನೋಡೋದು ತುಂಬ ಹೈಟ್ ಇದ್ದಾವೆ, ಬಟ್ ಇನ್ನೂ ಸ್ವಲ್ಪ ಬಾಡಿ ಬರಬೇಕಷ್ಟೆ. ನೋಡ್ಬೋದು ಚಿಕ್ಕ ಮಕ್ಕಳು ಕೂಡ ಯಾವ ಥರ ದನಗಳು ಹೊಡಿತಾರೆ ಅಂತ. ಅದು ತುಂಬ ಕ್ರೇಜ್ ಇದೆ ಈಗಿಂದೆಲ್ಲ, ಮೊದಲಿಂದ ಕೂಡ ಇದೆ. ಇವಾಗೆಲ್ಲ ಯೂಟ್ಯೂಬು ಅದೆಲ್ಲ ಬಂದಮೇಲೆ ಎಲ್ರಿಗೂ ಗೊತ್ತಾಗ್ತಿದೆ ಅಷ್ಟೇ. ಸೊ ಇದು ತಲೆಮಾರುಗಳಿಂದನೂ ಬಂದಿರೋದು, ಇದು ಏನು ನಿನ್ನೆ ಮೊನ್ನೆಯಿಂದ ಏನು ಬಂದಿರೋದಲ್ಲ. ನೋಡೋದು ಇವೆಲ್ಲ ಕೂಡ ಕಡಸುಗಳೇ ಇವು. ಈ ಜಾತ್ರೆಯಲ್ಲಿ ಅತಿ ಹೆಚ್ಚು ಬರೋವೇ ಕಡಸುಗಳು. ನೋಡಿ ಸ್ನೇಹಿತರೆ, ಕೂಟ ಕೂಡ ತುಂಬ ಚೆನ್ನಾಗಿ ನಡೀತವೆ. ಸೊ ಈ ಥರನೇ ಜಾತ್ರೆಗಳಲ್ಲೂ ಬಿಡೋದು ಕಾಂಪಿಟೇಷನ್ಗೆ.
ಹೋಗಿ ನೀರು ಹೋಗ್ಲಿ ಹಂಗೆ.